Hello friends, another last reaction ವಿಡಿಯೋಗೆ ಸ್ವಾಗತ, ಮರಳಿ ಸುಸ್ವಾಗತ.
ಏನ್ ಗೊತ್ತಾ, ಪರವಾಗಿಲ್ಲ, ನಿಧಾನ ಆದರೂ ಒಳ್ಳೆ ದಾರಿ ಹಿಡೀರಿ.
ಏನ್ ಗೊತ್ತಾ? ಓ,
ಯಾಕೆಂದ್ರೆ ಕೆಟ್ಟ ದಾರಿ ಬೇಗ ಮುಗ್ದೋಗ್ಬೋದಲ್ವ. Who knows?
ಇದೊಂದು ಮೋಟಿವೇಶನ್ ಸ್ಪೀಚ್ ಅಂತ ಅನ್ಸುತ್ತೆ. ಕೆಟ್ಟ ದಾರಿ ಹಿಡಬಾರ್ದು, ಕೆಟ್ಟ ದಾರಿ ಹಿಡಿಯೋ ತಪ್ಪಿ ಒಳ್ಳೆ ದಾರಿನೇ ಹಿಡ್ತಾರೆ ಎಲ್ಲರೂ. ಸ್ವಲ್ಪ ಜನ ಇರ್ತಾರೆ ಅವರಷ್ಟೇ, ಮತ್ತೆ ಯಾರು?
ಬಂದಾಗಿಂದ ಒಂದೇ ಲೈನ್ ಹೇಳ್ತಿರೋದು ಸರ್ ನನ್ಗೆ, ನಿಮ್ಮಲ್ಲಿರೋ ಮಗುನ ನಾನ್ ನೋಡ್ಬೇಕು, ನಿಮ್ಮಲ್ಲಿರೋ ಮಗುನ ನಾನ್ ನೋಡ್ಬೇಕು ಅಂತ.
ಮಗುನ ನೋಡ್ಬೇಕು.
ಅದ್ ಏನ್ ನೋಡ್ಬೇಕು ಅಂತ ನಂಗೆ ಗೊತ್ತಿಲ್ಲ ಸರ್, ನಿಜವಾಗ್ಲೂ ಗೊತ್ತಿಲ್ಲ.
ಅವರಲ್ಲಿರೋ ಮಗುನ ನೀವು ಯಾಕೆ ನೋಡ್ಬೇಕು?
ಸರ್ ಪ್ರತಿ ವ್ಯಕ್ತಿ ಸರ್ ಪ್ರತಿ ವ್ಯಕ್ತಿಯಲ್ಲೂ ಒಂದ್ ಮಗು ಇದ್ದೇ ಇರುತ್ತೆ. ಹಾಗೆ ನನಗನ್ಸುತ್ತೆ ಕಿಶನ್ ಅಲ್ಲಿರೋ ಮಗು ಒಂಟಿತನ, ತುಂಬಾ ಒಂಟಿತನ ಇದೆ ಅವ್ರಿಗೆ ಅಂತ ಅನ್ಸುತ್ತೆ. ಒಂಟಿ ಆಗಿದೆ.
ಒಟ್ಟು ನೀವು ಅವರಲ್ಲಿರೋ ಮಗು ನೋಡ್ಬೇಕು.
ಆ, ಕಾಣಿಸಿದೆ ಇದೆ ಅಂತ.
ಇದೆಂತ ಮಗು ಇದು?
Excuse me, marriage or love?
Love.
Marriage or love?
Marriage.
ஒரு நிமிஷம் பிடிங்க.
ಇನ್ನ ತಾಳಿನೇ ಕಟ್ಟಿಲ್ಲ. ಯಾಕಪ್ಪ ಯಾಕೆ? ಇದು ರೀಲ್ಸ್ಗೋಸ್ಕರ ಅಷ್ಟೇ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಈ ತರ ಸೀರಿಯಸ್ ಆಗಿ ಮಾಡಿದ್ರೆ ಒದಿತಾರೆ.
ಸ್ವಲ್ಪ ಆ ಕಡೆ ನೋಡು.
ಸ್ವಲ್ಪ ಆ ಕಡೆ ನೋಡು.
ಸ್ವಲ್ಪ ಈ ಕಡೆ ನೋಡು ಕಂದ. ಹ್ಮ್.
Okay friends, thank you for watching ಅಂತ ಹೇಳ್ತಾ ಮುಕ್ತಾಯ ಹೇಳ್ತೀವಿ.
खत्म, bye bye, tata, good bye, गया.